ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. NDA ಮೈತ್ರಿಕೂಟದಲ್ಲಿ ಈಗ ಬಿರುಕು ಆರಂಭ ಆಗಿದೆಯಾ, ಬಿರುಕು ಬಿಡ್ತಾ ಇದೆಯಾ NDA ಮೈತ್ರಿಕೂಟ? ಚಂದ್ರಬಾಬು ನಾಯ್ಡು ಅವರು NDA ಮೈತ್ರಿಕೂಟದಿಂದ ಹೊರಗೆ ಬರ್ತಾರಾ? ನಿತೀಶ್ ಕುಮಾರ್ ಕೂಡ ಇದೇ ಸಂದರ್ಭದಲ್ಲಿ ಹೊರಗಡೆ ಬರಲಿಕ್ಕೆ ಸಜ್ಜಾಗ್ತಾ ಇದ್ದಾರಾ? ಅದೇ ರೀತಿಯಲ್ಲಿ ಚಿರಾಗ್ ಪಾಸ್ವಾನ್ ಕೂಡ NDA ಮೈತ್ರಿಕೂಟ ತೊರೆಯೋ ಮಾತುಗಳನ್ನ ಆಡ್ತಿದ್ದಾರಾ? ಸೊ ಹಾಗಾದ್ರೆ ಇವರೆಲ್ಲರೂ ಹೊರಗಡೆ ಬಂದ್ರೆ NDA alliance ಅಧಿಕಾರದಲ್ಲಿ ಇರುತ್ತಾ? ಮೋದಿ ಪ್ರಧಾನಿಯಾಗಿರ್ಲಿಕ್ಕೆ ಸಾಧ್ಯನಾ? ಜೊತೆಗೆ ಒಂದು ವೇಳೆ ಇವರೆಲ್ಲರೂ ಹೊರಗಡೆ ಹೋಗ್ತಾರೆ ಅನ್ನೋದಾದ್ರೆ ಭಾರತೀಯ ಜನತಾ ಪಕ್ಷ ಆಪರೇಷನ್ ಕಮಲಕ್ಕೆ ಕೈ ಹಾಕತ್ತ, ಅಥವಾ ವಿರೋಧ ಪಕ್ಷ ಅಧಿಕಾರಕ್ಕೆ ಬಂದು ರಾಹುಲ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ್ತಾರ? ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಹಾಗೆಯೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ತಪ್ಪದೆ ಪ್ರೆಸ್ ಮಾಡಿ. ಓಕೆ ಎಸ್ ವೀಕ್ಷಕರೇ, ಏನಂದ್ರೆ ನೋಡಿ, ಮೋದಿ ಸರ್ಕಾರ ವಕ್ಫ್ ಕಾಯ್ದೆಯನ್ನ ತಿದ್ದುಪಡಿ ಮಾಡಲಿಕ್ಕೆ ಹೊರಟಿದೆ. ತಿದ್ದುಪಡಿಯನ್ನ ಮಾಡೇ ಮಾಡ್ತೀವಿ ನಾವು ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಟಿದೆ. ಆದ್ರೆ ಅವರ ಏನು ಈಗ ಅಲಯನ್ಸ್ ಭಾಗವಾಗಿದ್ದಾರೆ, ಅದು ಪ್ರಮುಖ ಭಾಗ. ಇದು ಅಲಯನ್ಸ್ನ ಪ್ರಮುಖ ಭಾಗಿದಾರರಾದಂಥ ಚಂದ್ರಬಾಬು ನಾಯ್ಡು ಅವರಿರ್ಬೋದು, ರಾಮ್ವಿಲಾಸ್ ಚಿರಾಗ್ ಪಾಸ್ವಾನ್ ಅವರಿರ್ಬೋದು, ಅದೇ ರೀತಿಯಲ್ಲಿ ನಿತೀಶ್ ಕುಮಾರ್ ಅವರಿರ್ಬೋದು, ಇವರೆಲ್ಲರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೀವೊಂದು ವೇಳೆ ತಿದ್ದುಪಡಿಯನ್ನ ಮಾಡೋದಾದ್ರೆ ನಾವು ಖಂಡಿತವಾಗ್ಲೂ ನಮ್ಮ ದಾರಿಯನ್ನು ನಾವು ನೋಡ್ಕೊಳ್ತೇವೆ ಅಂತ. ಅದಕ್ಕೆ ಸಾಕ್ಷಿ ಎಂಬಂತೆ ಮೊನ್ನೆ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ಸ್ಪೀಚ್ ಮಾಡ್ತಾರೆ. ಆ ಸ್ಪೀಚ್ ಸ್ಪಷ್ಟವಾಗಿ ಹೇಳ್ತಾರೆ, ಆ ಭಾಷಣದಲ್ಲಿ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಮುಸ್ಲಿಮರಿಗೆ ಅನ್ಯಾಯ ಆಗಲಿಕ್ಕೆ ನಾನು ಬಿಡಲ್ಲ. ವಕ್ಫ್ ಏನಿದೆ, ಈ ವಕ್ಫ್ನ ತಿದ್ದುಪಡಿ ಮಾಡ್ತಕ್ಕಂಥ ಯೋಜನೆಯನ್ನ ಕೇಂದ್ರ ಸರ್ಕಾರ ಕೈ ಬಿಡಬೇಕು. ಒಂದು ವೇಳೆ ಏನಾದರೂ ಇವರು ತಿದ್ದುಪಡಿಯನ್ನು ತರ್ತೀನಿ ಅಂತ ಹೊರಟಿದ್ದೇ ಆದ್ರೆ, ಅಥವಾ ತಿದ್ದುಪಡಿಯನ್ನು ಮಾಡಿದ್ದೇ ಆದ್ರೆ, ಅಟ್ ಎನಿ ಕಾಸ್ಟ್ ನಾನು ಆ ಸರ್ಕಾರದಲ್ಲಿ ಉಳಿಯಲ್ಲ ಅನ್ನೋ ಮಾತುಗಳನ್ನ ಚಂದ್ರಬಾಬು ನಾಯ್ಡು ಅವರು ಆಡಿದ್ದಾರೆ ಅಂತ ಹೇಳಲಾಗ್ತದೆ. ಇದು ನೋಡಿ, ಈ ಒಂದು ವಿಚಾರವನ್ನ ನಮ್ಮ ಯಾವ ರಾಷ್ಟ್ರೀಯ ಮಾಧ್ಯಮಗಳು ಕೂಡ ತೋರಿಸಿಲ್ಲ, ಯಾವುದೇ ರಾಷ್ಟ್ರೀಯ ಮಾಧ್ಯಮದಲ್ಲೂ ಕೂಡ ಬಂದಿಲ್ಲ. ಆದ್ರೆ ಆಂಧ್ರ ಪ್ರದೇಶದ ಸ್ಥಳೀಯ ಮಾಧ್ಯಮಗಳು ಇದನ್ನ ವರದಿ ಮಾಡಿದ್ದಾವೆ. ಜೊತೆಗೆ ಇನ್ನೂ ಮುಂದುವರೆದವರು ಹೇಳ್ತಾ ಹೋಗ್ತಾರೆ, ಅಸಹಾಯಕ ಮುಸ್ಲಿಮರಿದ್ದಾರೆ, ಅವರಿಗೆ ಎಜುಕೇಶನ್ ಕೊಡ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೇನೆ. ಯಾವ ವಿದ್ಯಾವಂತ ಮುಸ್ಲಿಮರಿದ್ದಾರೋ ಅವರೆಲ್ಲರಿಗೂ ಕೂಡ ನಾನು ಎಜುಕೇಶನ್ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇನೆ. ಅಟ್ ಎನಿ ಕಾಸ್ಟ್ ಯಾರೇ ವಿರೋಧಿಸಿದ್ರು ಕೂಡ ಮುಸ್ಲಿಮರ ಏಳಿಗೆಗೆ ನಾನು ಕೈ ಜೋಡಿಸ್ತೇನೆ ಅನ್ನೋ ಮಾತುಗಳನ್ನ ಚಂದ್ರಬಾಬು ನಾಯ್ಡು ಅವರು ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಯಾವಾಗ ಕೆಲವು ರಾಜ್ಯಗಳಲ್ಲಿ bjp ಸರ್ಕಾರ ಇರ್ತಕ್ಕಂಥ ರಾಜ್ಯಗಳಲ್ಲಿ ರಸ್ತೆಯಲ್ಲಿ ನೀವು ಯಾವುದೇ ಕಾರಣಕ್ಕೂ ರಸ್ತೆಯಲ್ಲಿ ಮುಸ್ಲಿಮರು ನಮಾಜ್ ಮಾಡಬಾರ್ದು ಅನ್ನೋ ಒಂದು ಯೋಜನೆಯನ್ನ, ಇದನ್ನ ರೂಲನ್ನ ಜಾರಿಗೆ ತಂದ್ರು. ಸೊ ಆ ರೂಲನ್ನ ಜಾರಿಗೆ ತಂದ ಕೂಡಲೇ ಚಿರಾಗ್ ಪಾಸ್ವಾನ್ ಅದಕ್ಕೆ ಪ್ರತಿಕ್ರಿಯಿಸ್ತಾರೆ, ಇದು ಸರಿಯಾದಂಥ ನಿಯಮ ಅಲ್ಲ, ಇದು ಸರಿಯಾದಂಥ ನಿಯಮ ಅಲ್ಲ, ಪ್ರಾರ್ಥನೆ ಮಾಡಲಿಕ್ಕೆ, ನಮಾಜ್ ಮಾಡಲಿಕ್ಕೆ ಅದನ್ನ ವಿರೋಧಿಸ್ತಕ್ಕಂಥದ್ದು ಅವರ ಹಕ್ಕನ್ನ ನಾಶ ಮಾಡೋದಾಗೆ ಅಂತ ಹೇಳ್ತಾರೆ ಚಿರಾಗ್ ಪಾಸ್ವಾನ್.
ಸೊ ಹಾಗಾಗಿ ನೋಡಿ, ಇಲ್ಲಿ ಒಂದು ಕಡೆ ಚಿರಾಗ್ ಪಾಸ್ವಾನ್ ಕೂಡ 5 ಎಂಪಿಗಳನ್ನು ಹೊಂದಿದ್ದಾರೆ, ಮತ್ತೊಂದು ಕಡೆ ಚಂದ್ರಬಾಬು ನಾಯ್ಡು 16 ಎಂಪಿಗಳನ್ನು ಹೊಂದಿದ್ದಾರೆ, ಇನ್ನೊಂದು ಕಡೆ ನಿತೀಶ್ ಕುಮಾರ್ ಕೂಡ ಇದರಿಂದ ಹೊರತಾಗಿಲ್ಲ. ಕಾರಣ ಏನಂದ್ರೆ, ಬಿಹಾರದಲ್ಲಿ ಗೆಲ್ಲಬೇಕು ಅಂದ್ರೆ ಮುಸಲ್ಮಾನರ ಮತ ಅತ್ಯಗತ್ಯ. ಬಿಹಾರದಲ್ಲಿ ಅಧಿಕಾರ ಬರಬೇಕು ಅಂದ್ರೆ ಮುಸ್ಲಿಮರು ಬೆಂಬಲವನ್ನ ಪಡಿಲೇಬೇಕು, ಮುಸಲ್ಮಾನರ ಬೆಂಬಲವನ್ನ ಪಡಿಲೇಬೇಕು. ಆ ಕಾರಣಕ್ಕೆ bjp ಗೌರ್ಮೆಂಟ್ ಈ ಬಾರಿ ಅಲ್ಲಿ ಮುಸಲ್ಮಾನರಿಗೆ ಸೌಗತಿ ಹೇ ಮೋದಿ ಕಿಟ್ ಅನ್ನು ವಿತರಿಸಿದೆ, ವಿತರಣೆಯನ್ನ ಮಾಡಿದೆ. ಸೌಗತಿ ಹೇ ಮೋದಿ ಅನ್ನೋ ಒಂದು ಕಿಟ್ ಅನ್ನು ವಿತರಣೆ ಮಾಡಿದೆ. ಆ ಕಿಟ್ಟಲ್ಲಿ ಸಲ್ವೀರ್ ಕಮೀಸ್ ಇದೆ, ಮತ್ತೆ ಏನು ಮುಸ್ಲಿಮರು ಮಹಿಳೆಯರು ಮತ್ತೆ ಪುರುಷರಿಗೆ ಬೇಕಾದಂಥ ಬಟ್ಟೆಗಳಿದ್ದಾವೆ, ಜೊತೆಗೆ ಡ್ರೈ ಫ್ರೂಟ್ ಇದೆ, ಡ್ರೈ ಫ್ರೂಟ್ಸ್ ಅನ್ನ ಇಟ್ಟಿದ್ದಾರೆ. ಅದೆಲ್ಲದರ ಜೊತೆಗೆ ಅವತ್ತಿನ ಒಂದು ಹಬ್ಬ ಆಚರಣೆಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನ ಆ ಒಂದು ಕಿಟ್ಟಲ್ಲಿ ವಿತರಿಸಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದು ಕಡೆ ನೋಡಿದ್ರೆ ನೀವು ರಸ್ತೆಯಲ್ಲಿ ನಮಾಜ್ ಮಾಡಬೇಡಿ, ನಾವು ನಿಮ್ಮ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೊಂದು ಕಡೆ 32 ಲಕ್ಷ ಮುಸಲ್ಮಾನರಿಗೆ ಸೌಗತಿ ಹೇ ಮೋದಿ ಕಿಟ್ಟನ್ನ ವಿತರಣೆಯನ್ನ ಮಾಡ್ತಾರೆ. ಒಂದು ರಾಜ್ಯದಲ್ಲಿ ಕಿಟ್ಟನ್ನು ವಿತರಣೆ ಮಾಡ್ತಾರೆ, ಮತ್ತೊಂದು ರಾಜ್ಯದಲ್ಲಿ ನೀವು ರಸ್ತೆಗೆ ಬಂದು ಪ್ರತಿಭಟನೆಯನ್ನ ಮಾಡುವಂತಿಲ್ಲ ಅಂತ ಹೇಳ್ತಾರೆ. ಈ ದ್ವಿಮುಖ ನೀತಿಯನ್ನ ಈಗ ಆ ಪಕ್ಷದಲ್ಲಿರ್ತಕ್ಕಂಥ NDA alliance ಅಲ್ಲಿ ಏನಿದ್ದಾರೆ, ಆ ಭಾಗಿದಾರ ಪಕ್ಷಗಳಿದ್ದಾವಲ್ಲ, ಅವೆಲ್ಲವೂ ಕೂಡ ವಿರೋಧಿಸ್ತಾ ಇದ್ದಾವೆ. ಯಾಕೆಂದ್ರೆ ಇವರೆಲ್ಲರೂ ಗೆಲ್ಲಬೇಕು ಅಂದ್ರೆ ಇವ್ರು ಯಾರು ಕೂಡ ಒಂದೇ ಈ ಧರ್ಮದ ಹೆಸರಲ್ಲಿ ರಾಜಕಾರಣವನ್ನ ಮಾಡಲಿಲ್ಲ. ಇವ್ರು ಯಾರು ಕೂಡ, ಚಂದ್ರಬಾಬು ನಾಯ್ಡು ಇರ್ಬೋದು, ನಿತೀಶ್ ಕುಮಾರ್ ಇರ್ಬೋದು, ಚಿರಾಗ್ ಪಾಸ್ವಾನ್ ಇರ್ಬೋದು, ಇವ್ರು ಯಾರು ಕೂಡ ಹಿಂದುತ್ವದ ಹೆಸರಲ್ಲಿ ರಾಜಕಾರಣವನ್ನ ಮಾಡಿದವರಲ್ಲ. ಇವರೆಲ್ಲರೂ ಕೂಡ ಜಾತ್ಯತೀತ ಹೆಸರಲ್ಲಿ ರಾಜಕಾರಣವನ್ನ ಮಾಡ್ಕೊಂಡು ಅಧಿಕಾರಕ್ಕೋಸ್ಕರ ಆಗಾಗ ಇವರು bjp ಜೊತೆ ಕೈ ಜೋಡಿಸ್ತಾ ಬಂದವರು. ಸೊ ಹಾಗಾಗಿ ಒಂದ್ ವೇಳೆ ಏನಾದ್ರೂ ಇವರು ಈ ಸಂದರ್ಭದಲ್ಲಿ ಮುಸಲ್ಮಾನರ ಕೈ ಹಿಡಿಲಿಲ್ಲ ಅಂದ್ರೆ ಮುಂದಿನ ಚುನಾವಣೆಯಲ್ಲಿ ಅವ್ರ ಸ್ಟೇಟಲ್ಲಿ ಇವರು ಹೀನಾಯವಾಗಿ ಸೋಲ್ತಾರೆ, ಹೀನಾಯವಾಗಿ ಸೋಲ್ತಾರೆ. ಈ ಒಂದು ಕಾರಣ ಗೊತ್ತಿರ್ತಕ್ಕಂಥ ಈ ನಾಯಕರುಗಳು ಈಗ ಮುಸ್ಲಿಂ ಪರ ನಿಲ್ಲುವಂತ ನಾಟಕವನ್ನ ಆಡ್ತಿದ್ದಾರೆ. ಒಂದು ವೇಳೆ ಏನಾದರೂ ಈ ಒಂದು ವಕ್ಫ್ ತಿದ್ದುಪಡಿಯನ್ನ ಜಾರಿಗೆ ತಂದಿದ್ದೆ ಆದ್ರೆ, ಏನೀಗ ವಕ್ಫ್ ಫಂಡ್ ಇರ್ತಕ್ಕಂಥ ಆಸ್ತಿ ಇದೆ, ಆ ಆಸ್ತಿಯನ್ನ ಸರ್ಕಾರದ ಅಂಡರ್ಗೆ ಕೊಡ್ಬೇಕಾಗ್ತದೆ, ಸರ್ಕಾರ ಮುಟ್ಗೋಲು ಹಾಕಬೇಕಾಗ್ತದೆ. ಸೊ ಇಲ್ಲಿ ಅವ್ರು ಹೇಳ್ತಿರ್ತಕ್ಕಂಥದ್ದು ಏನಂತಂದ್ರೆ, ಎಲ್ಲ ವಕ್ಫ್ ಆಸ್ತಿ ಇದೆಯಲ್ಲ, ಈ ಎಲ್ಲ ಆಸ್ತಿ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದ್ದಲ್ಲ. ಇವರು ಹಿಂದೂಗಳ ಆಸ್ತಿಯನ್ನು ದಾನ ಪಡೆದಿದ್ದಾರೆ, ಕೆಲವರು ಎದುರಿಸ್ತಾನಿದ್ದಾರೆ, ಕೆಲವರು ಬೆದರಿಸ್ತಾನಿದ್ದಾರೆ, ಕೆಲವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅತಿಕ್ರಮವಾಗಿ ಅಕ್ವೈರ್ ಮಾಡ್ಕೊಂಡಿದ್ದಾರೆ, ಅತಿಕ್ರಮ ಪ್ರವೇಶವನ್ನು ಮಾಡ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ಕಾರಣಗಳನ್ನ ಕೊಡ್ತಾ ಇವರು ಆ ಒಂದು ಆಸ್ತಿಯನ್ನ ಅಕ್ವೈರ್ ಮಾಡ್ಕೊಳ್ತಕ್ಕಂಥ ಯೋಜನೆಗೆ ಕೈ ಹಾಕಿದ್ದಾರೆ. ಆದ್ರೆ ಇಲ್ಲಿ ಒಂದು ಸತ್ಯ ಏನಂತಂದ್ರೆ, ಯಾವುದೇ ಕಾರಣಕ್ಕೂ ಮುಸಲ್ಮಾನರಿಗೆ ಆಸ್ತಿಯನ್ನ ದಾನ ಕೊಟ್ಟಿರ್ತಕ್ಕಂಥದ್ದು ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದವರು. ಅಂದ್ರೆ ಅದು ಹೇಗೆ ಅಂದ್ರೆ ನೋಡಿ, ಮುಸಲ್ಮಾನ್ ಸಮುದಾಯದಲ್ಲಿ ಒಂದು ನಿಯಮ ಇದೆ. ಅದ್ಯಾವುದಂದ್ರೆ, ಯಾರಿಗೆ ಮಕ್ಕಳಿರಲ್ಲ ಅಥವಾ ಯಾರಿಗೆ ಏನು ವಂಶದಲ್ಲಿ ಬೇರೆ ಮತ್ತೆ ಮುಂದುವರಿತಕ್ಕಂಥ ಕುಡಿಗಳಿರಲ್ಲ, ಆ ಸಂದರ್ಭದಲ್ಲಿ ಅಂತ ಆಸ್ತಿಯನ್ನ ಅವರು ತಮ್ಮ ಇದಕ್ಕೆ ವಕ್ಫ್ ಬೋರ್ಡ್ಗೆ ಬರೀತಾರೆ. ಕಾರಣ ಏನಂದ್ರೆ, ವಕ್ಫ್ ಬೋರ್ಡ್ಗೆ ಕೊಡುವ ಮುಖಾಂತರ ಇಲ್ಲಿ ಸೃಷ್ಟಿಯಾಗ್ತಕ್ಕಂಥ ಅನಾಥ ಮಕ್ಕಳು ಏನಿರ್ತಾರೆ, ಮುಸ್ಲಿಂ ಸಮುದಾಯದ ಅನಾಥರು, ಬಡವರು, ನಿರ್ಗತಿಕರು ಇರ್ತಾರೆ, ಅವರಿಗೆ ಇದರಿಂದ ಬರ್ತಕ್ಕಂಥ ಆದಾಯದಲ್ಲಿ ಸಹಾಯವನ್ನ ಮಾಡ್ತಕ್ಕಂಥ ಯೋಜನೆಯನ್ನ ರೂಪಿಸಿ ಅಂತೇಳಿ ತಮ್ಮ ಇಡೀ ಪ್ರಾಪರ್ಟಿಯನ್ನ ಅವರು ವಕ್ಫಿಗೆ ಕೊಡ್ತಕ್ಕಂಥ ದಾನವನ್ನ ಕೊಡ್ತಾರೆ. ಸೊ ಹಾಗಾಗಿ ಅಥವಾ ಈಗಿರ್ತಾರೆ, ಇಲ್ಲಿ ಯಾವುದೋ ಒಂದು ಕುಟುಂಬ ಇದೆ, ಮುಸ್ಲಿಂ ಕುಟುಂಬ, ಇದು ಈ ದೇಶವನ್ನು ಬಿಟ್ಟು ಬೇರೆ ದೇಶಕ್ಕೆ ಹೋಗುತ್ತೆ, ಗಲ್ಫಿಗೆ ಹೋಗ್ಬೋದು ಅಥವಾ ಬೇರೆ ಇನ್ನೊಂದು ಕಡೆ ಎಲ್ಲೂ ಹೋಗ್ಬೋದು. ಆಗ ಇಲ್ಲಿರ್ತಕ್ಕಂಥ ಆಸ್ತಿಯನ್ನ ಅವರು ವಕ್ಫಿಗೆ ಕೊಟ್ಟು ಹೋಗ್ತಾರೆ, ದಾನವನ್ನ ಮಾಡ್ತಾರೆ. ಆದ್ರೆ ಈಗ ಅದರಲ್ಲಿ ಕೆಲವು ಹಿಂದೂಗಳು ಕೊಟ್ಟಿರ್ಬೋದು, ಇಲ್ಲ ಅಂತಲ್ಲ, ಹಿಂದೂಗಳು ಕೂಡ ಕೆಲವು ದಾನವನ್ನು ಕೊಟ್ಟಿರ್ತಾರೆ. ಯಾವುದೋ ಅಲ್ಲಿ ಮಸೀದಿಗೆ ನಡ್ಕೊತಿರ್ತಾರೆ, ಮಸೀದಿಗೆ ನಡ್ಕೊಂಡಾಗ ಏನಾಗುತ್ತೆ, ಅವ್ರಿಗೆಲ್ಲ ಏನೋ ಆ ಮಸೀದಿ ಇದರಿಂದ ಏನೋ ಒಂದು ಆಗಿರುತ್ತೆ. ಸೊ ಆಗ ಅವರು ಏನು ಅರ್ಕೆಯನ್ನು ಹೊತ್ತಿರ್ತಾರಲ್ಲ, ಅರ್ಕೆಯನ್ನು ಹೊತ್ತು ನನ್ನ ಆಸ್ತಿ ಇಷ್ಟಿದೆ, ಇಷ್ಟು ಭಾಗವನ್ನು ನಿನಗೆ ಕೊಡ್ತೇನೆ ಅಂತ ಹಿಂದಿಂದ ಕೊಟ್ಕೊಂಡು ಬಂದಿರತಕ್ಕಂಥ ಇದು ನಮ್ಮ ದೇಶದ ಪದ್ಧತಿ. ದೇವಸ್ಥಾನಕ್ಕೆ ಅರ್ಕೆಯನ್ನು ಹೊರ್ತಕ್ಕಂಥದ್ದು, ದೇವಸ್ಥಾನಕ್ಕೆ ದಾನವನ್ನು ಕೊಡ್ತಕ್ಕಂಥದ್ದು, ಮಸೀದಿ, ಚರ್ಚ್ ಎಲ್ಲಕ್ಕೂ ದಾನವನ್ನು ನಮ್ಮಲ್ಲಿ ಕೊಡ್ತಾ ಹೋಗ್ತಾರೆ. ಸೊ ಈಗ bjp ಗೌರ್ಮೆಂಟ್ಗಿಂತ RSS ಹೇಳ್ತಿರ್ತಕ್ಕಂಥದ್ದು, ಇದು bjp ಅನ್ನೋದಕ್ಕಿಂತ RSS ಹೇಳ್ತಿರ್ತಕ್ಕಂಥದ್ದು ಏನಂದ್ರೆ, ಇದೆಲ್ಲ ಆಸ್ತಿ ಕೂಡ ಹಿಂದೂಗಳದ್ದು. ಸೊ ಹಾಗಾಗಿ ಅದನ್ನ ನೀವು ಅಕ್ವೈರ್ ಮಾಡ್ಕೋಬೇಕು, ಆ ತಿದ್ದುಪಡಿ ತರಬೇಕು, ವಕ್ಫ್ ಬೋರ್ಡೇ ಇರಬಾರ್ದು, ಯಾವುದೇ ರಾಜ್ಯದಲ್ಲೂ ವಕ್ಫ್ ಬೋರ್ಡ್ ಇರಬಾರ್ದು ಅನ್ನೋ ಒಂದು ವಿಚಾರವನ್ನ ಮುಂದಿಟ್ಟಿದ್ದಾರೆ. ಸೊ ಒಂದು ವೇಳೆ ಏನಾದರೂ ಭಾರತೀಯ ಜನತಾ ಪಕ್ಷ ವಕ್ಫ್ ಕಾಯ್ದೆಗೆ ತಿದ್ದುಪಡಿಯನ್ನು ತರಲಿಕ್ಕೆ ಹೊರಟ್ರೆ ಈ ಮೂರು ಪಕ್ಷಗಳು ಕೂಡ NDA alliance ಇಂದ ಹೊರಗಡೆ ಬರ್ತಾರೆ. ಇನ್ನು JDS ಬಿಡಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಬರೋ ರೈಟ್ಸು ಇಲ್ಲ, ಅವ್ರು ಬರ್ಲಿಕ್ಕೆ ಬಿಡೋದು ಇಲ್ಲ. ಅವ್ರು ಒಂದ್ ವೇಳೆ ನಾನು ಹೊರಗಡೆ ಹೋಗ್ತೀನಿ ಅಂದ್ರೆ ಮೋದಿ ಹಿಡಿದ್ಬಿಟ್ಟು ಜುಟ್ಟು ಹಿಡಿದ್ಬಿಟ್ಟು ಜೈಲೊಳಗೆ ಕೂರಿಸ್ತಾರೆ ಅವ್ರನ್ನ, JDS ಅವ್ರನ್ನ. ಅವ್ರ ಹೊರಗಡೆ ಬರೋದು ಇಲ್ಲ, ಅವ್ರು ಬರೀ ನಾಟಕಕ್ಕಷ್ಟೇ. ನಾನು ಮುಂದಿನ ಇದರಲ್ಲಿ ಮುಸ್ಲಿಂ ಆಗ್ಬಿಡ್ತೀನಿ, ನಾನು ಮುಂದಿನ ಇದರಲ್ಲಿ ಕ್ರಿಶ್ಚಿಯನ್ ಆಗ್ಬಿಡ್ತೀನಿ ಅಂತ ಹೇಳಿಕೆ ಕೊಡೋದಿದೆಯಲ್ಲ, ಕೇವಲ ಓಟಿಗೋಸ್ಕರ. ಒಂದ್ ವೇಳೆ ಅವ್ರು ಏನಾದ್ರು ಕುಮಾರಸ್ವಾಮಿ ಏನಾದ್ರು ಬಿಟ್ಟು ಬರ್ತಾರೆ, ಈಗ ಅಲಯನ್ಸ್ ಇಂದ ಹೊರಗಡೆ ಬರ್ತಾರೆ ಅಂದ್ರೆ ಅವ್ರನ್ನ ಜಿಟ್ಟು ಇಟ್ಕೊಂಡು ಹೇಳ್ಕೊಂಡು ಜೈಲೊಳಗೆ ಕೂರಿಸ್ತಾರೆ ED ಮತ್ತೆ CBI ಅವರು. ಅಷ್ಟೊಂದು ಹಗರಣವನ್ನು ಅವ್ರು ಮಾಡಿದ್ದಾರೆ. ಇವ್ರನ್ನ ಹೊರತುಪಡಿಸಿ ಯಾವುದೇ ಕಾರಣಕ್ಕೂ ಚಂದ್ರಬಾಬು ನಾಯ್ಡು ಇರ್ಬೋದು, ನಿತೀಶ್ ಕುಮಾರ್ ಇರ್ಬೋದು, ಚಿರಾಗ್ ಪಾಸ್ವಾನ್ ಇರ್ಬೋದು, ಇವರು ಮೂರು ಜನ ಕೂಡ ಅಲಯನ್ಸ್ ಇಂದ ಹೊರಗಡೆ ಬರ್ತಕ್ಕಂಥ ಯೋಜನೆಗಳನ್ನ ಹಾಕಿಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಒಂದು ವೇಳೆ ಏನಾದ್ರು ಇಲ್ಲಪ್ಪ ಇವರೆಲ್ಲ ಹೋಗ್ತಾರಲ್ಲ, ನಾವು ತಿದ್ದುಪಡಿಯನ್ನು ತರೋದು ಬೇಡ ಅನ್ನೋದಾದ್ರೆ RSS ಮೋದಿಯನ್ನ ಪ್ರಧಾನಿಯಾಗಿ ಮುಂದುವರಿಲಿಕ್ಕೆ ಬಿಡಲ್ಲ ಅಂತ ಹೇಳಲಾಗ್ತಿದೆ. ಕಾರಣ ಏನಂದ್ರೆ 75 ವರ್ಷದ ನಂತರ ನಿವೃತ್ತಿ ಘೋಷಣೆಯನ್ನ ಮಾಡ್ಬೇಕಲ್ಲಿ. ರಾಜಕೀಯ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಹೊಂದಿ ಸಲಹಾ ಸಮಿತಿಗೆ ಬಂದು ಕೂರ್ಬೇಕು ಮೋದಿ ಅವರು. ಯಾಕೆಂದ್ರೆ ಈ ನೆಕ್ಸ್ಟ್ ಆಗಸ್ಟ್ ನಂತರ ಮೋದಿ ಅವರಿಗೆ 75 ವರ್ಷ ಕ್ರಾಸ್ ಆಗುತ್ತೆ. ಸೊ 75 ವರ್ಷ ಆದ ನಂತರ ಅಧಿಕಾರದಲ್ಲಿ ಇರುವಂತಿಲ್ಲ. ಹಾಗಾಗಿ RSS ಈಗಲೇ ಆ ಡಿಮ್ಯಾಂಡ್ ಇಡ್ತಾ ಬಂದಿದೆ ಮೊದಲಿಂದನೂ. ಸೊ ಹಾಗಾಗಿ ಈಗ ಅನಿವಾರ್ಯವಾಗಿ ಮೋದಿಯವರು ಅದನ್ನು ಜಾರಿಗೆ ತರಬೇಕು, ಜಾರಿಗೆ ತರಲೇಬೇಕು, ಆ ತಿದ್ದುಪಡಿಯನ್ನು ಮಾಡಲೇಬೇಕು. ಒಂದ್ ವೇಳೆ ನಾನು ತಿದ್ದುಪಡಿಯನ್ನು ಮಾಡಲ್ಲ ಅಂತ ಅಂದ್ರೆ RSS ಅವ್ರನ್ನ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಬಿಡಲ್ಲ. ಒಂದು ವೇಳೆ ಆಯ್ತಪ್ಪ RSS ಹೇಳ್ತಾ ಇದೆ ನಾನು ತಿದ್ದುಪಡಿಯನ್ನು ಮಾಡ್ತೀನಿ ಅಂತ ಅದಕ್ಕೆ ತಿದ್ದುಪಡಿ ಮಾಡಿದ್ರೆ ಚಂದ್ರಬಾಬು ನಾಯ್ಡು, ಚಿರಾಗ್ ಪಾಸ್ವಾನ್, ನಿತೀಶ್ ಕುಮಾರ್ NDA ಮೈತ್ರಿಕೂಟದಿಂದ ಹೊರಗೆ ಬರೋದು 100ಕ್ಕೆ 100 ಫಿಕ್ಸ್ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಇವರು ಹೊರಗಡೆ ಅವ್ರಿಗೆ ಗೊತ್ತೇ ಗೊತ್ತು ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಇಷ್ಟು ಯೋಚನೆ ಮಾಡದೆ ಇವರು ಅಷ್ಟು ದಡ್ರಲ್ಲ ಅವರು, ನಾವು ಜಾರಿಗೆ ತಂದ್ರೆ 100ಕ್ಕೆ 100 ಇವರು ಯಾವತ್ತಿರೋ ನಮಗೆ ಕೈ ಕೊಡ್ತಾರೆ ಅಂತ. ಸೊ ಆ ಕಾರಣಕ್ಕೆ ಏನಾದರೂ ಆಪರೇಷನ್ ಕಮಲಕ್ಕೆ ಇಳಿತಾರ. ಆಪರೇಷನ್ ಕಮಲಕ್ಕೆ ಇಳಿದ್ರೆ ಅಷ್ಟು ಸುಲಭವಾಗಿ ವಿರೋಧಿ ಕೂಟಗಳು ಇವ್ರ ಜೊತೆ ಸೇರ್ತಾರ. ಒಂದ್ ಕಡೆ ಸಿಂಧೆ ಬಣ ಕೂಡ ಈಗ ಭಾರತೀಯ ಜನತಾ ಪಕ್ಷದ ಜೊತೆ ಅಂತ ಸಂಬಂಧವನ್ನು ಹೊಂದಿಲ್ಲ, ಈಗ ಮೊದಲಂತ ಒಂದು ಉತ್ತಮವಾದಂಥ ಬಾಂಧವ್ಯವನ್ನು ಹೊಂದಿಲ್ಲ. ಒಂದ್ ಕಡೆ ಅವ್ರದ್ದು ಕೂಡ 7 MPಗಳಿದ್ದಾರೆ. ಇಂಥ ಸಣ್ಣ ಪುಟ್ಟ ಹಲವಾರು ಪಕ್ಷಗಳೀಗ ಮೋದಿ ಸರ್ಕಾರದ ಇದರಿಂದ ಹೊರಗಡೆ ಬರುವಂಥ ಯೋಜನೆಯಲ್ಲಿದ್ದಾವೆ. ಜೊತೆಗೆ ನೋಡಿ, ಒಂದು ವೇಳೆ ಏನಾದ್ರು ಇವರು ಹೊರಗಡೆ ಬಂದರೆ ಆಪರೇಷನ್ ಕಮಲ ಇರ್ತಕ್ಕಂಥ ಏಕೈಕ ದಾರಿ. ಯಾಕೆಂತಂದ್ರೆ ಇವ್ರ ಹತ್ರ ಒಟ್ಟು 140 ಚಿಲ್ಲರೆ ಸ್ಥಾನಗಳಿದ್ರೆ ಅಲ್ಲಿ ಬೇಕಾಗಿರ್ತಕ್ಕಂಥದ್ದು 272 ಅಧಿಕಾರವನ್ನು ನಡೆಸಲಿಕ್ಕೆ ಬೇಕಿರ್ತಕ್ಕಂಥದ್ದು, ಬಹುಮತವನ್ನು ಸಾಬೀತುಪಡಿಸಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು 272 ಸ್ಥಾನಗಳು. ಸೊ ಇನ್ನು ಉಳಿದಂಥ ಸ್ಥಾನಗಳನ್ನು ಆಪರೇಷನ್ ಮಾಡಲೇಬೇಕು. ಟೋಟಲ್ ಇವರೆಲ್ಲರೂ ಹೊರಗಡೆ ಬಂದ ನಂತರ ಉಳ್ಕೊಳ್ತಕ್ಕಂಥದ್ದು ಅವರಿಗೆ ಒಂದು 252 ಸ್ಥಾನಗಳು ಉಳಿಬೋದು. ಸೊ ಇನ್ನು ಉಳಿದಂಥ 20 ಸ್ಥಾನಗಳಿಗೆ ಆಪರೇಷನ್ ಕಮಲವನ್ನು ಮಾಡಲೇಬೇಕಾಗತ್ತೆ. ಅದು ಬಿಟ್ಟರೆ ಮೋದಿ ಮತ್ತು ಅಮಿತ್ ಶಾ ಅವರಿಗೆ ಬೇರೆ ದಾರಿ ಇಲ್ಲ, ಅಧಿಕಾರವನ್ನು ಕಳ್ಕೋಬೇಕಾಗತ್ತೆ. ಒಂದು ವೇಳೆ ಏನಾದರೂ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಯಾರೊಬ್ರು ಕೂಡ ಆಪರೇಷನ್ಗೆ ಒಳಗಾಗಲಿಲ್ಲ, ಹೋಗ್ಲಿಲ್ಲ ಅಂದಿದ್ದೆ ಆದರೆ 100ಕ್ಕೆ 100 ಭಾರತೀಯ ಜನತಾ ಪಕ್ಷ ಹಿನ್ನಡೆಯನ್ನು ಅನುಭವಿಸಬೇಕಾಗ್ತದೆ. ದೇಶದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರವನ್ನು ಕಳ್ಕೋಬೇಕಾಗ್ತದೆ. 100ಕ್ಕೆ 100 ಭಾರತೀಯ ಜನತಾ ಪಕ್ಷ ಅಧಿಕಾರವನ್ನು ಕಳ್ಕೊಳ್ಳೋದು ಫಿಕ್ಸ್ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಯಾಕೆ ನೋಡಿ, ಈಗ ಮೋದಿ ತಂದಂತ ಯಾವೊಂದು ಯೋಜನೆ ಕೂಡ ಜಾರಿಗೆ, ಯಾವ ಯೋಜನೆ ಕೂಡ ಕರೆಕ್ಟಾಗಿ ನಾವು ಯೋಚನೆ ಮಾಡ್ತಾ ಹೋದ್ರೆ ನೋಡಿ ಅವ್ರು ಮಾಡಿದಂಥ ಒಂದೇ ಒಂದು ಯೋಜನೆ ಸ್ಟ್ಯಾಂಡ್ ಆಗಲಿಲ್ಲ. ಈಗ ಯಾಕೆಂದ್ರೆ ನೋಡಿ, ಉದಾಹರಣೆಗೆ ಸ್ಟ್ಯಾಂಡ್ ಅಪ್ ಇಂಡಿಯಾ ಫೇಲ್ಯೂರ್ ಆಯಿತು, ಮೇಕ್ ಇನ್ ಇಂಡಿಯಾ ಫೇಲ್ಯೂರ್ ಆಯಿತು. ಮೇಕ್ ಇನ್ ಇಂಡಿಯಾ ತರಬೇಕಾದ್ರೆ ಅಯ್ಯೋ ಇಡೀ ಪ್ರಪಂಚಕ್ಕೆ ನಾವು ರಫ್ತು ಮಾಡ್ತೇವೆ ಅಂತ ಹೇಳಿದ್ರು, ಅಷ್ಟು ಉತ್ಪಾದನೆಯನ್ನ ಮಾಡಿಸ್ತೇನೆ, ಚೈನಾ ಮಾದರಿಯಲ್ಲಿ ಉತ್ಪಾದನೆ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಇವತ್ತು ನೋಡಿದ್ರೆ 2014ರಲ್ಲಿ ನಮ್ಮ ರಫ್ತು ಪ್ರಮಾಣ ಏನಿತ್ತು ಅಥವಾ ನಮ್ಮ ಉತ್ಪಾದನಾ ಪ್ರಮಾಣ ಇತ್ತಲ್ಲ GDP, ಅದಕ್ಕಿಂತ GDP ಕುಸ್ತಿದೆ. ಅಂದ್ರೆ 2014ರಲ್ಲೇ ಇದಕ್ಕಿಂತ ಹೆಚ್ಚು ಉತ್ಪಾದನೆಯನ್ನು ನಾವು ಮಾಡ್ತಾ ಇದ್ವಿ. ಮೇಕ್ ಇನ್ ಇಂಡಿಯಾ ಬಂದ ನಂತರ ನಮ್ಮ ಉತ್ಪಾದನಾ ಪ್ರಮಾಣ ಕಡಿಮೆ ಆಗಿದೆ. ಹಾಗಾಗಿ ಸೊ ಮೋದಿ ಸರ್ಕಾರ ತಂದಂತ ಯಾವ ಯೋಜನೆ ಇರ್ಬೋದು, ಎಲ್ಲ ಯೋಜನೆಗಳು ಕೂಡ ತಲೆಕೆಳಕಾಗೋದ್ವು. ಕೇವಲ ಹೆಸರಿಗೆ ಮಾತ್ರ ಯೋಜನೆಗಳು. ಹೆಸರಿಗೆ ನೋಡಿ, ಬೇಟಿ ಬಚಾವೋ ಬೇಟಿ ಪಡಾವೋ, ಯಾವೊಂದು ಹೆಣ್ಣು ಮಗುವಿಗೂ ಕೂಡ ನ್ಯಾಯವನ್ನ ಕೊಡ್ಲಿಲ್ಲ.
ಯಾವೊಂದು ಹೆಣ್ಮಗಿಗೂ ಕೂಡ ನ್ಯಾಯವನ್ನೇ ಕೊಡಲಿಲ್ಲ. ಆದರೂ ಕೂಡ ಬೇಟಿ ಬಚಾವೋ ಬೇಟಿ ಪಡಾವೋ ಹೆಸರಿಟ್ಕೊಂಡು ಕಾರ್ಯಕ್ರಮವನ್ನು ಮಾಡಿದ್ರು. ಸ್ಟ್ಯಾಂಡ್ ಅಪ್ ಇಂಡಿಯಾ ಜಾರಿಗೆ ತಂದ್ರು. 1 ಕೋಟಿಯ ತನಕ ನಿಮಗೆ ಫ್ರೀಯಾಗಿ ಸಾಲವನ್ನು ಕೊಟ್ಬಿಡ್ತೇವೆ, ನೀವು ಯಾವುದು ಇದು ಕೊಡ್ಬೇಡಿ, ನೀವು ಉದ್ಯೋಗವನ್ನು ಮಾಡಿ ಅಂತ ಹೇಳಿದ್ರು. ಸೊ ಕಂಪನಿ ಏನಾದ್ರು ಬ್ಯಾಂಕ್ ಸಾಲ ಕೊಡ್ತಾರೆ ಅಂತಂದ್ರೆ ಯಾವರಿಗೂ ಸಾಲ ಕೊಡಲಿಲ್ಲ, 1% ಜನರಿಗೆ ಸಾಲ ಕೊಡಲಿಲ್ಲ ಬ್ಯಾಂಕ್ಗಳು. ಮುದ್ರಾ ಯೋಜನೆಯನ್ನು ಜಾರಿಗೆ ತಂದ್ರು. ಮುದ್ರಾ ಯೋಜನೆಯಿಂದ ಎಷ್ಟು ಪರ್ಸೆಂಟ್ ಜನರಿಗೆ ಸಾಲ ಸಿಕ್ಕಿದೆ? ಮೇಕ್ ಇನ್ ಇಂಡಿಯಾ ಫೇಲ್ಯೂರ್ ಆಯಿತು. ನೋಟ್ ಬ್ಯಾನ್ ಮಾಡಿದ್ರು, ಫೇಲ್ಯೂರ್ ಆಯಿತು. ಯಾವುದರಿಂದ ಕೂಡ ಒಂದೇ ಒಂದು ಯೋಜನೆ ಮೋದಿ ಗೌರ್ಮೆಂಟ್ ಬಂದಿದ್ದು ಇದು ಸಕ್ಸಸ್ ಆಗಿದೆ. ಇವ್ರು ಮಾಡಿರ್ತಕ್ಕಂಥ ಯೋಜನೆಯಿಂದ ನಮ್ಮ ದೇಶಕ್ಕೆ ಆರ್ಥಿಕವಾಗಿ ನಮ್ಮ ಶಕ್ತಿಯುತವಾಗಿ ಬೆಳೆಯುವಾಗಿದೆ ಅಂತ ಹೇಳುವಂಥ ಒಂದು ಯೋಜನೆಯನ್ನು ಕೂಡ ಮಾಡ್ಲಿಕ್ಕಾಗ್ಲಿಲ್ಲ ಇವ್ರ ಕೈಲಿ. ಸೊ ಟೋಟಲಿ ಫೈಲ್, ಎಲ್ಲವೂ ಕೂಡ ಫೇಲ್ಯೂರ್ ಆದವು. ಇವ್ರು ತಂದಂಥ ಎಲ್ಲ ಯೋಜನೆಗಳು ಕೂಡ ಫೇಲ್ಯೂರ್ ಆಗಿದ್ದಾವೆ. ಸೊ ಇದು ಅವರ ಅಲಯನ್ಸ್ ಅಲ್ಲಿ ಇದ್ದಾರಲ್ಲ, ಪ್ರಮುಖ ಯಾರ್ಯಾರು ಅಲಯನ್ಸ್ ಅಲ್ಲಿ ಪಾತ್ರದಾರರಾಗಿದ್ದಾರೋ ಅವರೆಲ್ಲರಿಗೂ ಕೂಡ ಸ್ಮರಿಸಿದೆ. ಹಾಗಾಗಿ ಸೊ ಮೋದಿ ಸರ್ಕಾರ ಬಂದ ನಂತರ ಈ ದೇಶದಲ್ಲಿ ನಾವು 1 ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ಇಲ್ಲ. ಇದೆಲ್ಲವೂ ಕೂಡ ಏನ ಪಕ್ಷದಲ್ಲಿ ಅಲಯನ್ಸ್ ಆಗಿದ್ದಾರೆ ಅವರಿಗೆ ಇರಿಸು ಮುರುಸಾಗ್ತಾ ಇದೆ. ಜೊತೆಗೆ ಇನ್ನೊಂದು, ಇವರು ವಕ್ಫ್ ಕಾಯ್ದೆಯನ್ನು ಜಾರಿಗೆ ತಂದಿದ್ದೇ ಆದ್ರೆ ಈಗಾಗಲೇ ಭಾರತ ನಿರುದ್ಯೋಗದಿಂದ ನರಳ್ತಾ ಇದೆ, ನಿರುದ್ಯೋಗ ಜಾಸ್ತಿ ಆಗಿದೆ. ಇವರೇನಾದ್ರೂ ವಕ್ಫ್ ಯೋಜನೆಯನ್ನ ಜಾರಿಗೆ ತಂದಿದ್ದೇ ಆದ್ರೆ ವಿದೇಶದಲ್ಲಿ ನೋಡಿ ಎಷ್ಟು ಮುಸ್ಲಿಂ ರಾಷ್ಟ್ರಗಳಿದ್ದಾವೆ, ಅಷ್ಟು ಮುಸ್ಲಿಂ ರಾಷ್ಟ್ರಗಳಲ್ಲಿ ಗಲ್ಫಲ್ಲಿ ಅತಿ ಹೆಚ್ಚು ಜನ ಕೆಲಸವನ್ನು ಮಾಡ್ತಿದ್ದಾರೆ. ಕಡಿಮೆ ಅಂದ್ರೆ ಒಂದು 10ರಿಂದ 15 ಲಕ್ಷಕ್ಕೂ ಹೆಚ್ಚು ಜನ ಗಲ್ಫ್ ಕಂಟ್ರಿಗಳಲ್ಲಿದ್ದಾರೆ ನಮ್ಮವರು. ಈ ಯೋಜನೆ ಬಂದ ನಂತರ ಇಡೀ ಮುಸ್ಲಿಂ ಕಂಟ್ರಿಗಳು ನಮ್ಮ ದೇಶದ ವಿರುದ್ಧ ತಿರುಗಿ ಬೀಳ್ತಾರೆ, ನಮ್ಮನ್ನು ವಿರೋಧಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಆಗ ಅಲ್ಲಿರ್ತಕ್ಕಂಥ ಒಂದು ವೇಳೆ ಉದ್ಯೋಗಿಗಳನ್ನೇನಾದ್ರೂ ವಜಾಗೊಳಿಸಿ, ಅಮೆರಿಕ ಕಳಿಸ್ತಲ್ಲ, ಕೈಗೆ ಚೈನ್ ಹಾಕಿ ಆ ಮಾದರಿಯಲ್ಲಿ ಕೈ ಕಾಲಿ ಚೈನ್ ಕಟ್ಟಿ ಏನಾದ್ರು ಇಲ್ಲಿಗೆ ಇಂಡಿಯಾಕ್ಕೆ ರವಾನಿಸಿದ್ರೆ ಅವ್ರನ್ನ, ಅಥವಾ ನಾವು ಬರೀ ಅವ್ರು ಏನೂ ರವಾನಿಸೋದು ಬೇಡ, ಉದ್ಯೋಗ ಕಿತ್ತಾಕಿದ್ರೆ ಆಯ್ತು, ಉದ್ಯೋಗ ಕಿತ್ತ ಮೇಲೆ ಇನ್ನೇನು ಮಾಡ್ತಾರೆ ಕೂತ್ಕೊಂಡಲ್ಲಿ, ಅವ್ರಿಗೆ ಉದ್ಯೋಗ ಕೊಡಲ್ಲ ಅಂತಂದ್ರೆ ಗಲ್ಫಲ್ಲಿ ಕೂತ್ಕೊಂಡು ಆಟ ಆಡ್ತಾರ? ವಾಪಸ್ ಬರಲೇಬೇಕು ದೇಶಕ್ಕೆ. ನಮ್ಮ ದೇಶಕ್ಕೆ ವಾಪಸ್ ಅವರೆಲ್ಲರೂ ಎಂಟ್ರಿ ಕೊಟ್ಟರೆ ಮತ್ತೆ ನಿರುದ್ಯೋಗ ಪ್ರಮಾಣ ಎಷ್ಟಾಗುತ್ತೆ? ಇದೆಲ್ಲವನ್ನು ಯೋಚನೆ ಮಾಡಿರ್ತಕ್ಕಂಥ ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್, ಚಿರಾಗ್ ಪಾಸ್ವಾನ್ ಈ ಒಂದು ಸರ್ಕಾರದಿಂದ ಹೊರಗಡೆ ಬರ್ತಕ್ಕಂಥ ಯೋಜನೆಯನ್ನ ಹಾಕಿದ್ದಾರೆ, ಯೋಜನೆಯನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಒಂದು ವೇಳೆ ಇವರೇನಾದ್ರೂ ಹೊರಗಡೆ ಬಂದಿದ್ದೆ ಆದ್ರೆ ಕಾಂಗ್ರೆಸ್ ಮೈತ್ರಿಕೂಟ ಅಥವಾ ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲವನ್ನ ಕೊಡ್ತಾರ, ಅಥವಾ ಆಪರೇಷನ್ ಕಮಲದ ಮುಖಾಂತರ ಮತ್ತೆ ಪುನಃ bjp ಅಧಿಕಾರವನ್ನು ಹಿಡಿತಕ್ಕಂಥ ಕೆಲಸವನ್ನ ಮಾಡುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.